ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಬೆಂಗಳೂರು ಟಿಪ್ಪರ್ ಲಾರಿ ಅಸೋಸಿಯೇಷನ್ ಅಧ್ಯಕ್ಷರಾಗಿದ್ದೇನೆ. ಏನಪ್ಪ ವಿಷಯ ಅಂದರೆ, ಇದೇ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿಯಂದು ಈ ಮುಷ್ಕರ ಏರ್ಪಡಿಸಲಾಗಿದೆ. ನಮ್ಮ ಡಾಕ್ಟರ್ ಜಿ ಆರ್ ಷಣ್ಮುಗಪ್ಪ ಅವರ ಮುಂದಾಳತ್ವದಲ್ಲಿ, ಅವರ ನೇತೃತ್ವದಲ್ಲಿ ಈ ಮುಷ್ಕರವನ್ನು ಏರ್ಪಡಿಸಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ, ನಮ್ಮ ಟಿಪ್ಪರ್ ಲಾರಿ ಮಾಲೀಕರು ಹಾಗೂ ಟಿಪ್ಪರ್ ಲಾರಿ ಚಾಲಕರು ಪ್ರತಿಯೊಬ್ಬರು ಕೂಡ ಈ ಮುಷ್ಕರಕ್ಕೆ ಬೆಂಬಲ ಕೊಡಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ನಾನು ಮಾಡ್ತಾ ಇದ್ದೇನೆ. ಏನು ಏತಕ್ಕಪ್ಪ ನಮ್ಮ ಮುಷ್ಕರಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳ್ತಾ ಇದ್ದರೆ, ಪ್ರತಿಯೊಂದು ಬಾರಿ ಕೂಡ ನಾನು ಪ್ರತಿಯೊಂದು ವಿಡಿಯೋನಲ್ಲೂ ಹೇಳ್ತಾ ಇದ್ದೇನೆ, ಆರ್ ಟಿ ಒ ಅವರ ದಬ್ಬಾಳಿಕೆ, ಪೊಲೀಸ್ ಅವರ ದಬ್ಬಾಳಿಕೆ, ಈ ಹಾಗೂ ಈ ಸರ್ಕಾರಗಳು ಏಕಾಏಕಿ ರಾಯಲ್ಟಿ ಜಾಸ್ತಿ ಮಾಡಿರೋದಾಗಿರ್ಬೋದು, ಟ್ಯಾಕ್ಸನ್ನು ಜಾಸ್ತಿ ಮಾಡಿರೋಂತಿರ್ಬೋದು, ಎಲ್ಲ ದಾಖಲೆಗಳು ಕೂಡ ಸರ್ ಕರೆಕ್ಟಾಗಿದ್ದರೂ ಸಹ ಅಧಿಕಾರಿಗಳು ರಸ್ತೆಗಿಳಿದು ನಮ್ಮ ಚಾಲಕರ ಮೇಲೆ ದಬ್ಬಾಳಿಕೆ ಮಾಡಿ ಅಷ್ಟು ಕೊಡು ಇಷ್ಟು ಕೊಡು ಅಂತ ಬೇಡಿಕೆಗಳು ಇಟ್ಟು ಇಟ್ಟಿರೋದ್ರಿಂದ ಈ ಮುಷ್ಕರಕ್ಕೆ ನಾವು ಕರೆ ಕೊಟ್ಟಿದ್ದೇವೆ. ಏಕಾಏಕಿ ಓದ್ತಿ ಓದೋದು ಎರಡು ಮೂರು ತಿಂಗಳ ಹಿಂದೆನೇ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು, ಈಗ ಏಕಾಏಕಿ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದರಿಂದ ಇದೇ ವರ್ಷದಲ್ಲಿ ಐದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದರಿಂದ ನಮ್ಮ ಲಾರಿ ಮಾಲೀಕರು ಬೇಸತ್ತು ಈಗಾಗಲೇ ನಮ್ಮ ಲಾರಿ ಮಾಲೀಕರು ಎಲ್ಲ ಇ ಎಮ್ ಐ ಕಟ್ಟೋಕ್ಕಾಗದೆ ಪ್ರತಿಯೊಬ್ಬರಿಗೂ ತೊಂದರೆಯಲ್ಲಿ ಉಂಟಾಗಿರೋದ್ರಿಂದ ಈ ಮುಷ್ಕರಕ್ಕೆ ನಾವು ಕರೆ ಕೊಟ್ಟಿದ್ದೇವೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ಮುಷ್ಕರಕ್ಕೆ ಬೆಂಬಲ ಕೊಟ್ಟು ಪ್ರತಿಯೊಬ್ಬರೂ ಆವತ್ತಿನ ದಿವಸ ಬಂದು ಈ ಮುಷ್ಕರವನ್ನು ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊತಾ ಇದ್ದೇನೆ ಸ್ನೇಹಿತರೆ. ಆವತ್ತಿನ ದಿವಸ ಬಂದು ನಮ್ಮ ಜೆ ಆರ್ ಷಣ್ಮುಗಪ್ಪ ಅವರ ನೇತೃತ್ವದಲ್ಲಿ ಅವರ ಕೈ ಬಲಪಡಿಸ್ಬೇಕಂತ, ನಮ್ಮ ಬೇಡಿಕೆಗಳನ್ನು ನಾವು ಈ ಮುಷ್ಕರವನ್ನು ಯಶಸ್ವಿಗೊಳಿಸೋ ನಿಟ್ಟಿನಲ್ಲಿ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಅಂಥ ಪ್ರಯತ್ನ ಮಾಡಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ.